ಆತ್ಮೀಯ ಬಂಧು ಮಿತ್ರರೇ, ನಮಸ್ಕಾರ. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಆತ್ಮೀಯರೇ, ಇಂದು ಸೋಮವಾರ 25ನೇ ತಾರೀಕು ಡಿಸೆಂಬರ್ ತಿಂಗಳು 2023. ಇಂದು ಸೂರ್ಯೋದಯ 6:39, ಸೂರ್ಯಾಸ್ತ 6:01. ಇನ್ನು ರಾಹುಕಾಲ ಬೆಳಿಗ್ಗೆ 8:04 9:29, ಗುಳಿಕ ಕಾಲ 1:45 3:10, ಯಮಗಂಡ ಕಾಲ 10:54 12:20. ದುರ್ಮುಹೂರ್ತ 12:42 1:28. ಅಮೃತಕಾಲ 6:24 ಸಾಯಂಕಾಲ 8:02. ಇನ್ನು ಶೋಭಕೃತ ನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಮಾಸೆ, ಶುಕ್ಲ ಪಕ್ಷ, ಚತುರ್ದಶಿ, ವಾರ ಸೋಮವಾರ. ನೀವು ಸಂಕಲ್ಪ ಮಾಡ್ತೀನಿ ಅಂತಾದರೆ ಶೋಭಕೃತನಾಮ ಸಂವತ್ಸರಸ್ಯ ದಕ್ಷಿಣಾಯನೆ ಹೇಮಂತ ಋತು ಮಾರ್ಗಶಿರ ಮಾಸೆ ಶುಕ್ಲೇ ಪಕ್ಷೆ ಅದ್ಯ ಚತುರ್ದಶ್ಯಾಂತಿಥೌ ಇಂದುವಾಸರಯುಕ್ತಾಯಾಮ್ ಅಂತ ಮಾಡ್ಬೋದು. ಇನ್ನು ದ್ವಾದಶ ರಾಶಿಗಳ ಗೋಚಾರ ಫಲ. ಮೊದಲನೇದಾಗಿ ಮೇಷರಾಶಿ. ಇಂದು ನಿಮ್ಮ ಮಾತಿನ ಮಾಧುರ್ಯವು ನಿಮಗೆ ಗೌರವವನ್ನು ತರುತ್ತದೆ. ಅದು ನಿಮಗೆ ಸಂತೋಷವನ್ನು ನೀಡುತ್ತದೆ. ಇಂದು ನಿಮ್ಮ ಸ್ನೇಹಿತರ ಸಂಖ್ಯೆಯೂ ಹೆಚ್ಚಾಗಲಿದೆ. ಆದರೆ ಇನ್ನೂ ಯಾರೊಂದಿಗಾದರೂ ಮಾತನಾಡುವಾಗ ನಿಮ್ಮ ಮಾತುಗಳನ್ನು ಅಳೆಯುವುದು ಉತ್ತಮ. ಇಂದು ನೀವು ನಿಮ್ಮ ಪೂರ್ವಜರ ಆಸ್ತಿಯಿಂದ ಲಾಭ ಪಡೆಯಬಹುದು. ನಿರ್ಗತಿಗೆ ಸಹಾಯ ಮಾಡಿ. ಇನ್ನು ಮುಂದಿನ ರಾಶಿ ವೃಷಭ ರಾಶಿ. ಇಂದು ನಿಮಗೆ ಮಧ್ಯಮ ಫಲದಾಯಕವಾಗಿರುತ್ತದೆ. ಆದರೆ ಇಂದು ನೀವು ಮಾನಸಿಕ ಶಾಂತಿ ಅಥವಾ ಯೋಗದ ಸಹಾಯದಿಂದ ಅನೇಕ ಸಮಸ್ಯೆಗಳಿಂದ ಮುಕ್ತರಾಗಬಹುದು. ಆದರೆ ಯಾವುದೇ ಕೆಲಸವನ್ನು ಪೂರ್ಣಗೊಳಿಸಲು ಕಷ್ಟಪಟ್ಟು ಕೆಲಸ ಮಾಡಬೇಕಾಗಿ ಬರುತ್ತದೆ. ಯೋಗ ಪ್ರಾಣಾಯಾಮ ಹೆಚ್ಚಾಗಿ ಮಾಡಿ ಅಭ್ಯಾಸ ಮಾಡಿದ್ರಿಂದ ನಿಮಗೆ ಒಳ್ಳೆಯದಾಗುತ್ತದೆ. ಮುಂದಿನ ರಾಶಿ ಮಿಥುನ ರಾಶಿ. ನಿಮಗೆ ಖರ್ಚು ತುಂಬಿದ ದಿನ ಇವತ್ತಿನದಾಗಿರುತ್ತದೆ. ಇಂದು ನೀವು ನಿಮ್ಮ ಹೆಚ್ಚುತ್ತಿರುವ ಖರ್ಚುಗಳನ್ನು ನಿಯಂತ್ರಿಸಬೇಕಾಗುತ್ತದೆ. ಇಲ್ಲದಿದ್ದರೆ ನೀವು ಭವಿಷ್ಯದಲ್ಲಿ ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸಬೇಕಾಗಬಹುದು. ನೀವು ಇಂದು ನಿಮ್ಮ ಸ್ನೇಹಿತರೊಂದಿಗೆ ಪಾರ್ಟಿ ಮಾಡುವ ಬಗ್ಗೆ ಯೋಚಿಸುತ್ತಿದ್ದರೆ ಅದಕ್ಕಾಗಿಯೂ ನೀವು ಹಣವನ್ನು ಖರ್ಚು ಮಾಡಬೇಕಾಗಿ ಬರಬಹುದು. ವಿಷ್ಣು ಮಂತ್ರವನ್ನು ನೀವು ಇಂದು ಪಠಿಸಬಹುದು. ಮುಂದಿನ ರಾಶಿ ಕರ್ಕಾಟಕ ರಾಶಿ.
ಇಂದು ನಿಮಗೆ ಆಹ್ಲಾದಕರ ಫಲಿತಾಂಶ ತರುತ್ತದೆ. ಆದರೆ ಇಂದು ನಿಮ್ಮ ಒಡಹುಟ್ಟಿದವರ ಜೊತೆ ಮಾತನಾಡುವಾಗ ಸ್ವಲ್ಪ ಕೋಪದ ಸ್ವಭಾವದಲ್ಲಿ ಸ್ವಲ್ಪ ಬದಲಾವಣೆಯನ್ನು ತರಬೇಕಾಗುತ್ತದೆ. ಇಲ್ಲದಿದ್ದರೆ ನಿಮ್ಮ ಸಂಬಂಧಗಳಲ್ಲಿ ಬಿರುಕು ಉಂಟಾಗಬಹುದು. ಲಕ್ಷ್ಮೀದೇವಿಗೆ ಖೀರನ್ನು ಸಮರ್ಪಿಸಿ. ಮುಂದಿನ ರಾಶಿ ಸಿಂಹರಾಶಿ. ಇಂದು ನಿಮಗೆ ಮಿಶ್ರ ಫಲಿತಾಂಶ ತರುತ್ತದೆ. ಇಂದು ನಿಮ್ಮ ನಿಧಾನಗತಿಯ ವ್ಯವಹಾರದ ಯಾವುದೇ ಯೋಜನೆಗಳಿಗಾಗಿ ನೀವು ಯಾವುದೇ ಬ್ಯಾಂಕ್ ಸಂಸ್ಥೆಯಿಂದ ಸಾಲವನ್ನು ತೆಗೆದುಕೊಳ್ಳಲು ಯೋಜಿಸುತ್ತಿದ್ದರೆ ಇಂದು ನೀವು ಅದನ್ನು ಸುಲಭವಾಗಿ ಪಡಿತೀರಿ. ಮುಂದಿನ ರಾಶಿ ಕನ್ಯಾ ರಾಶಿ. ಇಂದು ನಿಮಗೆ ಸವಾಲುಗಳು ತುಂಬಿರುತ್ತದೆ. ನೀವು ನಿಮ್ಮ ವ್ಯವಹಾರದಲ್ಲಿ ಕೆಲವು ಸವಾಲುಗಳನ್ನು ಎದುರಿಸಬಹುದು. ಇದರಿಂದಾಗಿ ಚಿಂತಿತರಾಗುತ್ತೀರಿ. ಆದರೆ ಇಂದು ನಿಮ್ಮ ತಂದೆಯ ಆರೋಗ್ಯವು ಏರುಪೇರಾಗುತ್ತದೆ. ಇದರಿಂದ ನಿಮ್ಮ ವ್ಯವಹಾರದ ಬಗ್ಗೆ ನೀವು ಕಡಿಮೆ ಗಮನ ಹರಿಸ್ತೀರಿ. ಸರಸ್ವತಿಯನ್ನು ಆರಾಧಿಸಿ. ಮುಂದಿನ ರಾಶಿ ತುಲಾರಾಶಿ. ಇಂದು ನೀವು ನಿಮ್ಮ ಮಕ್ಕಳ ಕಡೆಯಿಂದ ಕೆಲವು ನಿರಾಶಾದಾಯಕ ಸುದ್ದಿಗಳನ್ನು ಕೇಳಬಹುದು. ಆದರೆ ನೀವು ಇಂದು ಯಾವುದೇ ಕಾನೂನು ವಿಷಯ ನಡೆಯುತ್ತಿದ್ದರೆ ಇಂದು ನೀವು ಇದರಲ್ಲಿ ಜಯವನ್ನು ಪಡೆಯಬಹುದು. ಹಳದಿ ವಸ್ತ್ರವನ್ನು ದಾನ ಮಾಡಿ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ನೀವು ನಿಮ್ಮ ವೈವಾಹಿಕ ಜೀವನದಲ್ಲಿ ಸಮತೋಲನವನ್ನು ಕಾಯ್ದುಕೊಳ್ಳಲು ಪ್ರಯತ್ನಿಸ್ತೀರಿ. ನಿಮ್ಮ ಸಂಗಾತಿಯೊಂದಿಗೆ ಜಗಳವಾಡುತ್ತಿದ್ದರೂ ಸಹ ನೀವು ಅದರಲ್ಲಿ ಮೌನವಾಗಿರುವುದು ಉತ್ತಮ. ನಿಮ್ಮ ಸಂಗಾತಿ ಕೋಪಗೊಂಡಿದ್ದರೆ ಅವರನ್ನು ಮನವೊಲಿಸಲು ನಿಮ್ಮ ಅತ್ಯುತ್ತಮ ಪ್ರಯತ್ನ ಮಾಡಿ. ಪೋಷಕರ ಆಶೀರ್ವಾದವನ್ನು ಪಡೆಯಿರಿ. ಮುಂದಿನ ರಾಶಿ ಧನುರ್ರಾಶಿ. ನೀವು ಚೈತನ್ಯವನ್ನು ಅನುಭವಿಸುವಿರಿ. ಕುಟುಂಬದಲ್ಲಿ ಉದ್ಭವಿಸುವ ಎಲ್ಲ ಸಮಸ್ಯೆಗಳನ್ನು ಎದುರಿಸ್ತೀರಿ. ಆದರೆ ಜನರು ನಿಮ್ಮ ಈ ಅಭ್ಯಾಸವನ್ನು ನಿಮ್ಮ ಬೆಂಬಲವೆಂದು ಪರಿಗಣಿಸದಂತೆ ನೀವು ಕಾಳಜಿ ವಹಿಸಬೇಕು. ಇಂದು ನೀವು ಲಕ್ಷ್ಮೀದೇವಿಯನ್ನು ಆರಾಧಿಸಿ. ಮುಂದಿನ ರಾಶಿ ಮಕರ ರಾಶಿ. ಇಂದು ನಿಮಗೆ ಮಿಶ್ರ ಫಲಿತಾಂಶ ದಿನವಾಗಲಿದೆ. ವಿದ್ಯಾರ್ಥಿಗಳಿಗೆ ಉತ್ತಮ ದಿನವಾಗಲಿದೆ. ಏಕೆಂದರೆ ಅವರು ತಮ್ಮ ಶಿಕ್ಷಣದಲ್ಲಿ ಕೆಲವು ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಅವರು ತಮ್ಮ ಶಿಕ್ಷಕರು ಅಥವಾ ಹಿರಿಯರ ಸಹಾಯದಿಂದ ಅವುಗಳನ್ನು ಪರಿಹರಿಸುವಲ್ಲಿ ಯಶಸ್ವಿಯಾಗ್ತಾರೆ ಮತ್ತು ಅವರ ಹಣವನ್ನು ಸಹ ಸದುಪಯೋಗಪಡಿಸಿಕೊಳ್ತಾರೆ. ಇವತ್ತು ನೀವು ಮೀನುಗಳಿಗೆ ಆಹಾರವನ್ನು ನೀಡಬಹುದು. ಮುಂದಿನ ರಾಶಿ ಕುಂಭರಾಶಿ. ನಿಮ್ಮ ಪೂರ್ವಜರು ಮತ್ತು ಪೋಷಕರ ಆಶೀರ್ವಾದದಿಂದ ನೀವು ಹೊಸ ಆಸ್ತಿ ಅಥವಾ ಹೊಸ ವಾಹನವನ್ನು ಪಡೆಯಬಹುದು. ಅದು ನಿಮಗೆ ಸಂತೋಷವನ್ನು ನೀಡುತ್ತದೆ. ನಿಮ್ಮ ತಂದೆಯ ಆರೋಗ್ಯ ಕ್ಷೀಣಿಸುವುದರಿಂದ ಸ್ವಲ್ಪ ಚಿಂತಿತರಾಗ್ತೀರಿ. ಇಂದು ಹನುಮಂತನಿಗೆ ಸಿಂಧೂರವನ್ನು ಸಮರ್ಪಿಸಿ. ಮುಂದಿನ ರಾಶಿ ಹಾಗೂ ಕೊನೆಯ ರಾಶಿ ಮೀನರಾಶಿ. ನೀವು ಕೆಲವು ಸೃಜನಶೀಲ ಕೆಲಸಗಳನ್ನು ಮಾಡಲು ಪ್ರಯತ್ನಿಸ್ತೀರಿ. ಇಂದು ಸಾಮಾಜಿಕ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವ ಜನರು ಸಹ ಕೆಲವು ಉತ್ತಮ ಅವಕಾಶಗಳನ್ನು ಪಡೆಯುತ್ತಾರೆ. ಇದು ಅವರ ಸಾಮಾಜಿಕ ಪ್ರತಿಷ್ಠೆಯನ್ನು ಹೆಚ್ಚಿಸುತ್ತದೆ.
ಸಾಧ್ಯವಾದಷ್ಟು ಇಂದು ವಿಷ್ಣು ಸಹಸ್ರನಾಮವನ್ನು ನೀವು ಓದಿ. ಕೊನೆಯದಾಗಿ ಇಂದಿನ ಸುಭಾಷಿತ. ಇಂದಿನ ಸುಭಾಷಿತ: ಜೀವನದಲ್ಲಿ ಕಷ್ಟಕಾಲದಲ್ಲಿ ನಿಮಗೆ ನೆರವಾದವರು, ಕಷ್ಟದ ವೇಳೆ ನಿಮ್ಮನ್ನು ಕೈಬಿಟ್ಟವರು ಮತ್ತು ನಿಮ್ಮನ್ನು ಕಷ್ಟಕ್ಕೆ ನೂಕಿದವರು, ಈ ಮೂವರನ್ನು ಎಂದೂ ಮರೆಯಬೇಡಿ. ಎಷ್ಟು ಸುಂದರವಾಗಿದೆ ಅಲ್ವಾ? ಧನ್ಯವಾದಗಳು.